ಇದು ಯಾವಾಗಲೂ ಲೂಸ್ ಆಗುತ್ತಲ್ಲ, ಏನೋ ಥ್ರೆಡ್ ಹೋಗೈತಾ ಮತ್ತೆ? ಗಾಡಿ ಫುಲ್ ಹೊಸ ಥರ ಆಗ್ಬಿಟ್ಟಿದೆ ಇವಾಗ. ಸಿಕ್ಕಾಪಟ್ಟೆ ಧೂಳಿತ್ತು, ಇವಾಗ ನೀಟಾಗಿ ಆಗ್ಬಿಟ್ಟಿದೆ.
ತಿಂದಿದ್ರೇನೆ ಮುರಿದೋಗೋದು ಅದು.
ಹ್ಮ್. ಇದೇನು ಹೇಳು ನೋಡೋಣ. ಅಲ್ಲಿ ಹಿಂದೆ ಅಲ್ಲ, ಮುಂದೆ ನೋಡು, ಏನು ಹೇಳಿದು?
ಏ, ಇದು ಕೈಗೆ ಹಾಕೊಳ್ಳೋದು.
ಅಯ್ಯೋ ನನ್ನ ಮಗನೇ, ಕಿವಿಗೆ ಓಲೆಗೆ ಹಾಕೊಳ್ಳೋದು ಕಣೋ, ಕೈಗೆ ಹಾಕೊಳ್ಳೋದಲ್ಲ, ಸೈಡ್ಗೆ ಹಾಕೊಳ್ಳೋದು. ನಿಂಗೆ ಗೊತ್ತಿಲ್ಲ. ಹೆಂಗ್ ಗೊತ್ತು? ಹೆಂಗ್ ಹಾಕೊಳ್ಳೋದು ಹೇಳು.
ಆ, ಹಿಂಗ ಹಿಂಗಿಲ್ಲ, ಇಲ್ಲ ಈ ಥರ.
ಹ್ಮ್. ಅಯ್ಯೋ ಅಲ್ಲಲ್ಲ, ಸುಮ್ಮನಿರು. ಹಾ ಸರಿ. ಹ್ಮ್ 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 ಸರಿ ಸರಿ.
ವಿಡಿಯೋ ಕಾಲ್ ವಿಡಿಯೋ ಕಾಲ್ ಮಾಡು.
ಹಾ.
ವಿಡಿಯೋ ಕಾಲ್ ಯೂಟ್ಯೂಬ್ ಚಾನಲ್ ಐತೆ.
ಏನಮ್ಮ ಚಾನಲ್ ನೇಮು?
ನೀ ಝೂಮ್ ಮಾಡಕ್ ಯಾರು ಹೇಳಿದ್ದು? ಝೂಮ್ ಮಾಡಕ್ ಯಾರು ಹೇಳಿದ್ ನಿನ್ಗೆ?
ರೂಮೇ ಮಾಡಿದೆ ನಾನು ಹತ್ರ.
ನಾನೇ ನೀನ್ ಹತ್ರ ಹೋಗಕ್ ಬೇಕಾಯ್ತದೆ ಅಂತ ಝೂಮ್ ಮಾಡಿದ್ಯಾ? ಎಲ್ಲ ಇಲ್ಲಿ ತೋರು ಸರಿಯಾಗಿ.
ನಾನು ಯಾವತ್ತೂ ಅಷ್ಟೇ, ಇದೊಂದೇ ತಿನ್ನೋದು.
ಇಷ್ಟನಾ?
ಇಲ್ಲಿ ನೋಡು.
ನನಗೆ ಆಯ್ತು, ಇನ್ನು ನಿನ್ ಫೇವ್ರೇಟ್ ತಾನೆ? ಏನು? ಕಸ ಎಲ್ಲ ಗುಡಿಸಿ ಇವಾಗ ಒರೆಸ್ಕೊಂಡು ಬಂದೆ. ಇನ್ನು ಪಾತ್ರೆ ತೊಳಿಬೇಕು. ಮುದ್ದೆ ಮಾಡ್ಕೊಂಡಿದ್ದೀನಿ, ಸಾಂಬಾರು ಕೊಟ್ಟಿದ್ದಾರೆ, ನಾಟಿ ಕೋಳಿ ಸಾಂಬಾರು ಅಂತೆ. ಸೊ ಇವಾಗ ಬ್ಯಾಟಿಂಗ್ ಮಾಡೋಣ. ಮನೆ ಕೆಲಸ ಮಾಡಿ ಸಾಕಾಯಿತು. ಪಾತ್ರೆ ಇದ್ದು ಒಂದಷ್ಟು ಎಲ್ಲ ತೊಳೆದು ಮುಗಿಸಿ ಇವಾಗ ಊಟಕ್ಕೆ ಬಂದಿದ್ದೀನಿ. ಸೊ ನೆಕ್ಸ್ಟು ಮಲಗೋದು. ಆಗಲೇ ಹತ್ತು ಮುಕ್ಕಾಲು ಟೈಮು. ಆ್ಯಕ್ಚುಲಿ ಹೊರಗಡೆ ಓಡಾಡ್ಕೊಂಬಂದು ಸಾಕಾಗಿದೆ. ಮತ್ತು ನಾಳೆನೂ ಹೋಗಬೇಕು. ನೋಡೋಣ, ದಿನ ಎಲ್ಲ ಕೆಲಸ ಆಗ್ತಾನೇ ಇದೆ ವಾರ ಪೂರ್ತಿ.